ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_26. ಒಂದು ಪೂರ್ಣ ಸಂಖ್ಯೆಯ ವರ್ಗವಾಗಲು 177ಕ್ಕೆ ಸೇರಿಸಬೇಕಾದ ಕನಿಷ್ಠ ಸಂಖ್ಯೆ. ಒಂದು ಪೂರ್ಣ ಸಂಖ್ಯೆಯ ವರ್ಗವಾಗಲು, ವರ್ಗ ಅಂದರೆ ಸ್ಕ್ವೇರ್, 177ಕ್ಕೆ ಸೇರಿಸಬೇಕಾದ ಕನಿಷ್ಠ ಸಂಖ್ಯೆ ಅಂತ ಕೇಳಿದ್ದಾರೆ. ಈಗ ನಮಗೆ ವರ್ಗ ಅಂದರೆ ಗೊತ್ತಿದೆ, ಏನು? 11ರ ವರ್ಗ ಅಂದರೆ 11ದು ಸ್ಕ್ವೇರ್ ಈಕ್ವಲ್ ಟು 11 11 ಎಷ್ಟು? 121. ನೆಕ್ಸ್ಟು 12 ಸ್ಕ್ವೇರ್ ಅಂತ ಹೇಳಿದ್ರೆ, 12 ಸ್ಕ್ವೇರ್ ಅಂತ ಹೇಳಿದ್ರೆ 144, 144. ಅದೇ ಥರ 13, 13ರ ವರ್ಗ 169, 14ರ ವರ್ಗ 196. ಇಲ್ಲಿ 177 ಅಂತ ಹೇಳಿದ್ದಾರೆ. 177 ಅಂದರೆ 169 ಆದಮೇಲೆ ಬರುತ್ತೆ ಅಲ್ವಾ? 169 ಆದಮೇಲೆ 177 ಬರೋದು ಇದರಲ್ಲಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು? ಉತ್ತರ ಎ 18, ಉತ್ತರ ಬಿ 8, ಉತ್ತರ ಸಿ 23, ಉತ್ತರ ಡಿ 19 ಅಂತ ಇದೆ. ಈಗ 177 ಮೈನಸ್ 169, 17ರಲ್ಲಿ 9 ಹೋದರೆ 8, ಇನ್ನು ಅಷ್ಟೇ, ಗೊತ್ತಾಯ್ತಲ್ಲ? ನೆಕ್ಸ್ಟು 196ಕ್ಕೆ ಬರೋಣ. 196 ಮತ್ತು 169, 169ಅಲ್ಲ, 196 ಮೈನಸ್ 177 ಎಷ್ಟಾಗುತ್ತೆ? 16ರಲ್ಲಿ 7 ಹೋದರೆ 9, ಇಲ್ಲಿ 8ರಲ್ಲಿ 7 ಹೋದರೆ 1, 19. ಅಂದರೆ ಈಗ 177 ಅಂದರೆ ಮುಂದೊಂದು ಸಂಖ್ಯೆಗೆ ಹೋಗಬೇಕು ಅಲ್ವಾ? ಸೊ 177 ಅಂದರೆ ಹಿಂದೊಂದು ಸಂಖ್ಯೆಗೆ ಬರೋದಿಲ್ಲ, ಮುಂದೊಂದು ಸಂಖ್ಯೆಗೆ ಹೋಗ್ತೀವಿ. ಇದು ಪೂರ್ಣ ಸಂಖ್ಯೆ ಆಗಲು 177 ಪೂರ್ಣ ಸಂಖ್ಯೆ ಆಗೋದಕ್ಕೆ 19ನ್ನು ಸೇರಿಸಿದ್ರೆ 196 ಆಗುತ್ತೆ. ಇದರ ವರ್ಗ ಎಷ್ಟು? 14. ಗೊತ್ತಾಯ್ತಲ್ಲ? ಸೊ ಹಾಗಾದರೆ ಉತ್ತರ 13. 13 ಸ್ಕ್ವೇರ್ಗೆ 169, 169 ಹಿಂದಕ್ಕೆ ಬರಲ್ಲ, ಮುಂದಕ್ಕೆ ಹೋಗ್ತೀವಿ, ಗೊತ್ತಾಯ್ತಲ್ಲ? ಸೊ 177ಕ್ಕೆ 19ನ್ನು ಸೇರಿಸಿದ್ರೆ ಒಂದು ಪೂರ್ಣ ಸಂಖ್ಯೆಯ ವರ್ಗವಾಗಲು 177ಕ್ಕೆ ಸೇರಿಸಬೇಕಾದ ಕನಿಷ್ಠ ಸಂಖ್ಯೆ 19. ಉತ್ತರ ಡಿ. ಅರ್ಥ ಆಯ್ತಲ್ಲ? ನಮಸ್ತೆ, ಧನ್ಯವಾದಗಳು.